ಮಂತ್ರ ಅಂತ ಬರ್ತಾವ, ಸಂಕಷ್ಟ ನಿವಾರಣ ಶಿವಾಷ್ಟಕ ಅಂತ ಬರ್ತದ, ಪಂಚಾಕ್ಷರ, ಷಡಕ್ಷರ, ಸಪ್ತಾಕ್ಷರ, ಆದಿತ್ಯ ಹೃದಯಂ, ಹನುಮಾನ್ ಚಾಲೀಸ, ಈ ಥರದ ಅನೇಕ ಮಂತ್ರಗಳು ನಮ್ಮ ಮುಂದಿವೆ. ಅದನ್ನು ಹೆಂಗೆ ಹೇಳಬೇಕು? ಲಕ್ಷ್ಯ ಕೊಟ್ಟು ಕೇಳಿ, ನೀವು ಹೇಳಿ. ಓಂ ನಮಃ ಶಿವಾಯ ಹೇಳಿ. ಓಂ ನಮಃ ಶಿವಾಯ. ಅದನ್ನು ಕರೆಕ್ಟ್ ಹೇಳ್ತಾ ಹೋಗಬೇಕು, ತಪ್ಪು ತಿದ್ಕೋರಿ. ಎಲ್ಲರೂ ಒತ್ತಡ ಹೇಳಬೇಕು, ಒಂದ ಪಿಚ್ಚು ಬರಬೇಕು. ಇದು ಅವನ ಧ್ವನಿ, ಇದು ಅವ್ರ ಧ್ವನಿ ಗೊತ್ತಾಗಬಾರ್ದು. ಓಂ ನಮಃ ಶಿವಾಯ. ಗುಡ್. ಓಂ ನಮಃ ಶಿವಾಯ. ಪ್ರತಿಯೊಂದು ಅಕ್ಷರದ ಮೇಲೆ ಧ್ಯಾನ ಕೊಡಬೇಕು. ಪ್ರತಿಯೊಂದು ಅಕ್ಷರ ಇದು ಓಂ ನ ಮ ಗೊತ್ತು ಮಾಡ್ಕೊಂಡು ಅನ್ಬೇಕು. ಹಾಗೆ ಅನ್ಬಾರ್ದು, ಎತ್ಲೋ ಮನಸ್ಸು ಕೊಟ್ಟು ಎತ್ಲೋ ಅನ್ಬಾರ್ದು. ಓಂ ನಮಃ ಶಿವಾಯ. ಇನ್ನು ಸ್ವಲ್ಪ ಜೋರ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಒಂದೇ ಧ್ವನಿ ಬರಬೇಕು, ಪ್ರತ್ಯೇಕ ಪ್ರತ್ಯೇಕ ಧ್ವನಿ ಬರಬಾರ್ದು. ನೀವು ಪರಮಾತ್ಮನ ನಾಮಸ್ಮರಣೆ ಮಾಡ್ತಾ ಇದ್ದೀರಿ ಮೊದಲ ಬಾರಿಗೆ, ಹಿಂಗೆಂದೂ ನಿಮ್ಮ ಜೀವನದಾಗ ಅಂದಿಲ್ಲ. ಮನಸ್ಸು ಬಿಚ್ಚನ್ರಿ, ಮೈ ಬಿಗಿ ಹಿಡಿಬ್ಯಾಡ್ರಿ, ಮನಸ್ಸು ಬಿಗಿ ಹಿಡಿಬ್ಯಾಡ್ರಿ, ಗಂಟ್ಲ ಬಿಗಿ ಹಿಡಿಬ್ಯಾಡ್ರಿ, ಫ್ರೀ ಬಿಡ್ರಿ. ಪರಮಾತ್ಮನು ನಿಮ್ಮ ಜೀವನದಾಗ ಒಮ್ಮೆರ ನಾಮಸ್ಮರಣ ಮಾಡಿಕೊರಿ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಸ್ವರ ಚೇಂಜ್ ಆಯಿತು. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಮೌನ, ಸುಮ್ಮನೆ ಕೂಡ್ರಿ. ಪ್ರಾರ್ಥನಾದೊಳಗೆ ಪರಮಾತ್ಮ ನಾಮಸ್ಮರಣೆ ಮಾಡೋ ಕಾಲಕ್ಕೆ ಅವನ ಗುಣಗಳನ್ನು, ಅವನ ಮಹತ್ವವನ್ನು, ಅವನ ರೂಪವನ್ನು ನಾವು ವರ್ಣನೆ ಮಾಡ್ತೀವಿ. ನಮ್ಮ ಮಕ್ಕಳನ್ನ ಹೆಂಗೆ ವರ್ಣನೆ ಮಾಡ್ತೀವಿ ಹಂಗೆ. ಈಗ ಪರಮಾತ್ಮನ ವರ್ಣನಾತ್ಮಕವಾದ ಸ್ತುತಿ, ವರ್ಣನಾತ್ಮಕ ಶ್ಲೋಕ, ವರ್ಣನಾತ್ಮಕ ಭಾವದಿಂದ ಅಂತಕ್ಕಂಥ ನುಡಿ. ನಾ ಹೆಂಗಂತೀನಿ ಹಾಗೆ ಹೇಳಿ. ಹೇ ಪ್ರಭೋ, ನೀನು ಸರ್ವವ್ಯಾಪಿಯಾಗಿರುವೆ. ನಾ ಹೇಳೋದನ್ನು ಸ್ಪಷ್ಟ ಕೇಳಬೇಕು, ಲಕ್ಷ್ಯ ಬೇರೆ ಕಡೆ ಅದ. ಹೇ ಪ್ರಭೋ, ನೀನು ಸರ್ವವ್ಯಾಪಿ ಆಗಿರುವೆ. ಪರಮಾತ್ಮನ ಗುಣ ಇದು. ಪ್ರಭೋ, ನೀನು ಸರ್ವಶಕ್ತನಾಗಿರುವೆ. ಜೋರು ಹೇಳ್ರಿ ಸ್ವಲ್ಪ, ಗಂಟ್ಲಾಗ ಸಲ್ ಬಿಟ್ಟು. ಪ್ರಭೋ, ನೀನು ಸರ್ವಕಾರಣ ಕರ್ತನಾಗಿರುವೆ. ಪ್ರಭೋ, ನೀನು ಸರ್ವಜ್ಞನಾಗಿರುವೆ. ಪ್ರಭೋ, ನೀನು ಕಾರುಣ್ಯ ನಿಧಿಯಾಗಿರುವೆ. ಪ್ರಭೋ, ನೀನು ಚೈತನ್ಯಮಯಿಯಾಗಿರುವೆ.
ಚೈತನ್ಯಮಯಿಯಾಗಿರುವೆ.
ಪ್ರಭೋ ನೀನು
ಪ್ರಭೋ ನೀನು
ನಿತ್ಯ ನಿರಂಜನನಾಗಿರುವೆ.
ನಿತ್ಯ ನಿರಂಜನನಾಗಿರುವೆ.
ಪ್ರಭೋ ನೀನು
ಪ್ರಭೋ ನೀನು
ಸಚ್ಚಿದಾನಂದನಾಗಿರುವೆ.
ಸಚ್ಚಿದಾನಂದನಾಗಿರುವೆ.
ಪ್ರಭೋ ನೀನು
ಪ್ರಭೋ ನೀನು
ನನ್ನ ಹೃದಯ ಕಮಲದೊಳು
ನನ್ನ ಹೃದಯ ಕಮಲದೊಳು
ವಾಸವಾಗಿರುವೆ.
ವಾಸವಾಗಿರುವೆ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಸಚ್ಚಿದಾನಂದ ನಿತ್ಯ ಪರಿಪೂರ್ಣ.
ಸಚ್ಚಿದಾನಂದ ನಿತ್ಯ ಪರಿಪೂರ್ಣ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಕಣ್ತೆಗಿಬೇಡಿ.
ಚಂದ್ರಾಯ ಮಂಗಳಾಯ
ಮಂಗಳಾಯ ಬುಧಾಯ ಚ
ಬುಧಾಯ ಚ
ಗುರುಶುಕ್ರಶನಿಭ್ಯಶ್ಚ
ಗುರು ಶುಕ್ರ ಶನಿಭ್ಯಶ್ಚ
ರಾಹುವೇ ಕೇತುವೇ ನಮಃ. ಹೆಂಗ? ರಾಹುವೇ ಕೇತುವೇ ನಮಃ.
ರಾಹುವೇ ಕೇತುವೇ ನಮಃ.
ನಮಃ ಸೂರ್ಯಾಯ.
ನಮಃ ಸೂರ್ಯಾಯ.
ಚಂದ್ರಾಯ.
ಚಂದ್ರಾಯ.
ಮಂಗಳಾಯ.
ಮಂಗಳಾಯ.
ಬುಧಾಯ ಚ.
ಬುಧಾಯ ಚ.
ಗುರುಶುಕ್ರಶನಿಭ್ಯಶ್ಚ
ಗುರು ಶುಕ್ರ ಶನಿಭ್ಯಶ್ಚ
ರಾಹುವೇ ಕೇತುವೇ ನಮೋ ನಮಃ.
ಕೇತುವೇ ನಮಃ.